ಬಂಧುಗಳೇ, ಸ್ವಾಗತ. ನಾನು ಶ್ರೀನಿವಾಸ್ ಸುದ್ದಿಮಿತ್ರ ಮಾತಾಡ್ತಾ ಇದ್ದೀನಿ. ಇವತ್ತು ಪುರಸಭೆಯ ಪ್ರಭಾ ಪ್ರಭಾರಿ ಮುಖ್ಯಾಧಿಕಾರಿ ಅವಧಿನಲ್ಲಿ ನಡೆದಂಥ ಅವಘಡದ ಬಗ್ಗೆ ಮತ್ತೊಂದು ವಿಷಯ ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ವಿಷಯ ಚಿಕ್ಕದು, ಆದರೆ ಅದಕ್ಕೆ ತಗುಲಿರ್ತಕ್ಕಂಥ ವೆಚ್ಚ ತುಂಬಾ ದುಬಾರಿ. ಅದನ್ನು ನಿಮ್ಮ ಮುಂದೆ ವಿಸ್ತಾರವಾಗಿ ಹೇಳ್ತೀನಿ. ನನ್ನ ಚಾನಲಿಗೆ ಹೊಸಬರಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಮೂಲ್ಯವಾದ ಕಮೆಂಟನ್ನು ಹಾಕಿ ನಮಗೆ ತಿಳಿಸಿ ಅಂತ ಹೇಳ್ತಾ, ವಿಷಯ ಏನು ಅಂತ ಹೇಳಿದರೆ, ನೋಡ್ರಿ, ಈಗ ಎಲೆಕ್ಟೆಡ್ ಬಾಡಿ ಏನಿದೆ ಆ ಎಲ್ಲ ಕೌನ್ಸಿಲರ್ಗಳು ಮತ್ತು ಅಲ್ಲಿ ಮಾಡ್ತಕ್ಕಂಥ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಅಧಿಕಾರಿಗಳನ್ನೆಲ್ಲ ಲೆಕ್ಕ ಹಾಕಿದರೆ ಆವರೇಜ್ ಮೂವತ್ತು ಮೂವತ್ತು ಸುಮಾರು ಮೂವತ್ತು ಜನ ಇರ್ಬೋದು ಅಂತ ಭಾವಿಸೋಣ. ಇಲ್ಲಿ ಆವಾಗ ಪೂರ್ತಿ ಆಡಳಿತಾಧಿಕಾರಿಗಳ ಅವಧಿ ಅದು. ಆವಾಗ ಕೌನ್ಸಿಲರ್ಗಳು ಬಾಡಿ ಫಾರ್ಮೇಷನ್ ಇಲ್ಲದೇ ಇರೋ ಕಾರಣಕ್ಕಾಗಿ ಯಾರು ಕೌನ್ಸಿಲರ್ಗಳು ಹೆಚ್ಚಾಗಿ ಬರಲ್ಲ ಆಫೀಸಿಗೆ. ಅಂಥ ಸಮಯದಲ್ಲಿ ನೀವು ಟೀ ಬಿಸ್ಕೆಟ್ ನೋಡ್ರಿ, ಟೀ ಬಿಸ್ಕೆಟ್ ಅಂತಕ್ಕಂಥ ವಿಚಾರದಲ್ಲಿ ನೀವು ಒಂದು ತಿಂಗಳಿಗೆ ಸುಮಾರು ಇಪ್ಪತ್ತೈದು ಸಾವಿರ ರೂಪಾಯಿ ಟೀ ಬಿಸ್ಕೆಟಿಗೆ ಅಂತೇಳಿ ಹಣ ವ್ಯಯ ಮಾಡಿದ್ದೀರಲ್ಲ, ನಿಮ್ಮ ಮನೆದ ದುಡ್ಡು, ನಿಮ್ಮ ಪಾಕೆಟ್ದ? ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಹೇಳೋರು ಕೇಳೋರು ಯಾರೂ ಇಲ್ವಾ ನಿಮಗೆ? ಸಾರ್ವಜನಿಕರ ಹಣನ ನಿಮ್ಮ ಬಾಯಿ ಬಂದಂಗೆ ಬಳಸ್ಬೋದಾ ನೀವು? ಹಾಂ, ಸಾರ್ವಜನಿಕರ ತೆರಿಗೆ ಹಣ ಕಣ್ರಿ, ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ತಂದು ಕಟ್ಟಿರ್ತಾರೆ ನಿಮಗೆ. ಬೇಸಿಕ್ ನೀಡ್ಸ್ ಕೂಡ ಯೋಗ್ಯತೆ ಇಲ್ಲ ನಿಮಗೆ. ಹಾಂ, ಎಲ್ಲಂದ್ರಲ್ಲೇ ನಿಮಗೆ ಇಡೀ ಟೌನ್ ಎಲ್ಲಿ ನೋಡಿದ್ರೂ ಕಸ ಬಿದ್ದಿರುತ್ತೆ ಅಲ್ಲಲ್ಲೇ, ಅದನ್ನು ತಗ್ಸೋ ಯೋಗ್ಯತೆ ಇಲ್ಲ. ಹಾಂ, ನಿಮಗೆ ಹಣ ಖರ್ಚು ಮಾಡಲಿಕ್ಕಾದರೆ ಯೋಗ್ಯತೆಗಳು ಬಂದ್ಬಿಡುತ್ತಾ ಸಾರ್ವಜನಿಕರ ಹಣನ? ಯಾವುದ್ರಿ ಇದು ಸಿಸ್ಟಮ್? ಇದು ಏನು ಸಿಸ್ಟಮ್ ನಿಮ್ಮದು? ಅಷ್ಟೊಂದು ಹಣನ ವ್ಯಯ ಮಾಡೋದಕ್ಕೆ ಟೀ ಬಿಸ್ಕೆಟ್ಗೆ ಅಂತ ಹೇಳ್ಬಿಟ್ಟು ಅವಕಾಶ ಇದೆಯಾ? ನೀವಿರ್ತಕ್ಕಂಥ ಅಧಿಕಾರಿಗಳು ಅಷ್ಟಕ್ಕೊಂದು ಹಣ ಬಳಸ್ಬಿಟ್ರಾ? ಆಡಳಿತಾಧಿಕಾರಿಗಳು ಯಾರು? ತಿಮ್ಮಪ್ಪ ಉಲ್ಮನಿ ಅವರು ಅಸಿಸ್ಟೆಂಟ್ ಕಮಿಷನರ್, ಅವ್ರು ಹೆಚ್ಚು ಬಂದಿದ್ದೇ ಕಾರಣ ನಾನು ಆಫೀಸ್ಗೆ. purasabhe ಅವ್ರು ಏನು ಆಡಳಿತಾಧಿಕಾರಿಗಳು ಅವರೇ ಅವಾಗ, ಪ್ರಭಾರಿ ಮುಖ್ಯಾಧಿಕಾರಿ ಅವರು. ಎಲ್ಲಿ ಅವರಂತೂ ಬಂದಿಲ್ಲ. ಇಲ್ಲಿ ಜಾಸ್ತಿ ನಾನು ನೋಡೂ ಇಲ್ಲ ಬಿಡ್ರಿ. ಇಡೀ ಆ ಒಂದು ಅವಧಿ ಏನಿದೆ ಆ ಅವಧಿಯಲ್ಲಿ ಒಂದು ನಾಲ್ಕೈದು ದಿವಸ, ಒಂದು ನಾಲ್ಕೈದು ಸರ್ತಿ ನಾವು ನೋಡಿರ್ಬೋದು. ಅದಕ್ಕಿಂತ ಒಂದು ಹತ್ತು ಹದಿನೈದು ಸರ್ತಿ ಬಂದಿದ್ದಾರೆ ಅಂತ ಇಟ್ಕೊಳ್ಳೋಣ. ವಿಚಾರ ಅದಲ್ಲ. ಅಷ್ಟೊಂದು ಹಣ ನಿಮಗೆ ಬಳಸೋದಕ್ಕೆ ಅಧಿಕಾರ ಇದೆಯಾ ಒಂದು ಟೀ ಬಿಸ್ಕೆಟಿಗೋಸ್ಕರ? ಯಾಕೆ ನಿಮಗೆ ಅಭಿವೃದ್ಧಿ, ಸಾರ್ವಜನಿಕರಿಗೆ ಆಗ್ತಾ ಇರ್ತಕ್ಕಂಥ ತೊಂದರೆಗಳನ್ನು ಸರಿಪಡಿಸಿ ನಗರವನ್ನು ಸ್ವಚ್ಛವಾಗಿ ಇಟ್ಕೊಂಡು ಅಭಿವೃದ್ಧಿ ಪಥದಲ್ಲಿ ನಾವು ಹೋಗಬೇಕು ಅಂತ ಯೋಚನೆಗಳಿಲ್ವಾ ನಿಮಗೆ? ಬರೀ ನಿಮ್ಮ ತಿಜೋರಿಗಳು ತುಂಬಬೇಕಾ? ನಿಮ್ಮ ಟ್ರೆಜರಿ ತುಂಬ ಫುಲ್ ಆಗಬೇಕಾ? ಮಾನ ಮರ್ಯಾದೆ ಏನಿಲ್ವಾ ನಿಮಗೆ? ಯಾಕ್ರಿ, ಯಾವುದ್ರಿ ಸಿಸ್ಟಮ್ ಇದು ನಿಮ್ಮದು? ಏನು ಸಿಸ್ಟಮ್ ಇದು? ನಿಮಗೆ ಯಾರು ಹೇಳೋರು ಕೇಳೋರು ಇಲ್ವಾ ನಿಮಗೆ? ಹಾಂ, ಮಾನ್ಯ ಜಿಲ್ಲಾಧಿಕಾರಿಗಳೇ, ಇತ್ತ ಗಮನ ಹರಿಸಿ ಸಾರ್. ಇದು honnali ಪುರಸಭೆಯ ಪ್ರಭಾರಿ ಮುಖ್ಯಾಧಿಕಾರಿಗಳ ಅವಧಿಯಲ್ಲಿ ನಡೆದಿರ್ತಕ್ಕಂಥ ಅವಘಡಗಳ ಮೂರನೇ ಕರ್ಮಕಾಂಡದ ಭಾಗ.
ಯೋಜನಾ ನಿರ್ದೇಶಕರಾದಂಥ ಮಹಾಂತೇಶ್ ಅವರು, ಏನ್ರಿ ಮಾಡಿರಿ ತನಿಖೆ. ನಿಮಗೆ ಸರ್ಕಾರ ನೇಮಿಸಿರೋದು ಅದೇ ಕಾರಣಕ್ಕಣ್ರಿ. ತಪ್ಪುಗಳಾದ್ರೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ನೀವು ಮೇಲಧಿಕಾರಿಗಳಿರೋದು. ನೀವು ಸುಮ್ಮನೆ ಕೂತ್ಬಿಟ್ರೆ ಹೆಂಗೆ? ಅಂದ್ರೆ ಏನು, ಲೂಟಿ ಹೊಡೆಯೋರು ಹೊಡೆದ್ಬಿಡ್ಲಿ ಅಂತನಾ? ಯಾಕೆಂದ್ರೆ ಲೂಟಿ ಆಗಿರೋ ಹಣ ಸಾರ್ವಜನಿಕರ, ಮುಗ್ಧ ಸಾರ್ವಜನಿಕರ ಹಣ ಸ್ವಾಮಿ, ನಿಮ್ಮ ಮನೆ ಅಲ್ಲ. ದಯಮಾಡಿ ಇದನ್ನು ತನಿಖೆ ಮಾಡಿ, ತನಿಖೆ ಮಾಡಿ ಆಗಿರ್ತಕ್ಕಂಥ ಸಮಸ್ಯೆಗಳನ್ನ ಯಾಕೆ ಈ ಥರ ಆಯಿತು ಅಂತಕ್ಕಂಥದ್ದಾದ್ರೂ ಬರಬೇಕಲ್ಲ ನಿಮ್ಮ ಗಮನಕ್ಕೆ. ತಾವು ಮೇಲಧಿಕಾರಿಗಳಿದ್ದೀರಾ ಸರ್, ದಯಮಾಡಿ ಸರ್, ನಿಮ್ಮಂಥ ಒಳ್ಳೆ ಅಧಿಕಾರಿಗಳು ಈ ಥರ ಸುಮ್ಮನೆ ಮೌನ ವಹಿಸ್ಬಿಟ್ರೆ ಜನ ಏನೇನೋ ಅರ್ಥ ಮಾಡ್ಕೊಬಿಡ್ತಾರೆ ಸರ್. ಬೇಡ, ಆ ಅರ್ಥಕ್ಕೆಲ್ಲ ನೀವು ಆಸ್ಪದ ಕೊಡಬೇಡಿ. ನೀವು ಒಳ್ಳೆ ಒಂದು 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 ಒಳ್ಳೆ ನಿರ್ಧಾರ ತಗೊಳ್ಳಿ ಮೊದಲು. ಹೌದು, ಈ ಥರ ಆಗಿದೆ, ಸಾರ್ವಜನಿಕ ವಲಯದಲ್ಲಿ ಇದ್ರ ಬಗ್ಗೆ ತುಂಬಾ ಕಂಪ್ಲೇಂಟ್ಸ್ ಇದೆ, ನಾವು ಒಂದು ಸತಿ ಇದ್ರ ಬಗ್ಗೆ ಯಾಕೆ ತನಿಖೆ ಮಾಡಿಸ್ಬಾರ್ದು? ಒಂದು ಸತಿ ಮಾಡಿಸಿ. ನಿಮ್ಮ ಪ್ರಕಾರ ಲೆಕ್ಕ ಸರಿ ಇದೆ ಅಂದರೆ ಬೇಡ, ಹೌದು ಅವ್ರು ಬಳಸಿರ್ತಕ್ಕಂಥದ್ದೆಲ್ಲ ಕ್ರಮ ಸರಿ ಇದೆ ಅಂತ ಹೇಳಿದ್ರೆ ಅದನ್ನಾದರೂ ಹೇಳಿ ಜನಕ್ಕೆ. ಇಲ್ಲ ಅಂತ ಹೇಳಿದರೆ ಅವ್ರು ತಪ್ಪು ಮಾಡಿದ್ದಾರೆ, ಹಣನ ಬೇಕಾಬಿಟ್ಟಿಯಾಗಿ ಖರ್ಚು ಮಾಡಿದ್ದಾರೆ ಅಂತ ನಿಮ್ಮ ಗಮನಕ್ಕೆ ರೆಕಾರ್ಡ್ಲಿ ಸಾಬೀತಾದರೆ ಅವ್ರ ಮೇಲೆ ಕ್ರಮ ಜರುಗಿಸಿ. ಅನಗತ್ಯವಾಗಿ ತೊಂದರೆ ಕೊಡಿ ಅಂತ ನಾವು ಯಾರನ್ನೂ ಕೇಳ್ತಾ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗಂತೂ ಖಂಡಿತವಾಗಿ ಕಾನೂನಿನ ಅನ್ವಯ, ಕಾನೂನಿನ ಅಡಿಯಲ್ಲಿ ಏನು ಶಿಕ್ಷೆ ಆಗಬೇಕು ಅದು ಆಗಬೇಕಷ್ಟೇ. ಹಾಂ, ಈಗ ಪಾಪ ಕೌನ್ಸ್ಲರ್ಗಳಿದ್ದಿದ್ರೆ ಅದನ್ನೆಲ್ಲ ಪ್ರಶ್ನೆ ಮಾಡಿರೋರು, ಯಾಕೆ ಇದಕ್ಕೆಲ್ಲ ಇಷ್ಟಕ್ಕೊಂದು ವ್ಯಯ ಮಾಡ್ತಿದ್ದೀರಾ ಅಂತ. ಅಲ್ಲಿ ಕೌನ್ಸ್ಲರ್ ಕೌನ್ಸ್ಲರ್ಗಳು ಬಂದೇ ಇಲ್ಲ. ಕೌನ್ಸ್ಲರ್ಗಳ್ದು ಅವಾಗ ಏನು ಪಾತ್ರನೇ ಇರಲ್ಲ ಪಾಪ, ಅದು ಎಲೆಕ್ಟೆಡ್ ಬಾಡಿ ಅವ್ರದ್ದು. ಯಾಕೆ ಅಂತ ಹೇಳಿದ್ರೆ ಫಾರ್ಮೇಟೆಡ್ ಬಾಡಿ ಇರೋದೇ ಅಲ್ಲ. ಅಧ್ಯಕ್ಷ ಇರಲ್ಲ, ಉಪಾಧ್ಯಕ್ಷ ಇರಲ್ಲ, ಮೆಂಬರ್ಗಳು ಅಥವಾ ಏನೋ ಏನೋ ಸಮಿತಿಗಳು ಮಾಡ್ಕೊಂಡಿರ್ತಾರೆ, ಅದು ಯಾವುದೂ ಇರಲ್ಲ. ನೀವು ಅಧಿಕಾರಿಗಳಿಗೆ ನಮ್ಮ ಕೈಯಲ್ಲಿ ಪವರ್ಸ್ ಇದೆ ಅಂತ ಹೇಳ್ಬಿಟ್ಟು ಅದನ್ನು ದುರುಪಯೋಗ ಮಾಡ್ಬೋದಾ ನೀವು? ಎಷ್ಟೋ ಒಳ್ಳೆ ಸರ್ಕಾರಿ ಅಧಿಕಾರಿಗಳಿದ್ದಾರೆ ಕಣ್ರಿ, ಅಂಥವ್ರ ನಡುವೆ ನೀವೇನ್ರಿ, ಇದೇನ್ರಿ ಕರ್ಮ ಇದು? ಹೊನ್ನಾಳಿನಲ್ಲಿ ನಿಮಗೆ ಪುರಸಭೆನಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಒಂಥರ ಮಾವನ ಮನೆ. ಅಲ್ಲಿ ಸುಮಾರು ವರ್ಷಗಳಿಂದ ಬೇರು ಬಿಟ್ಕೊಂಡ್ಬಿಟ್ಟವ್ರು ಕೆಲವರೆಲ್ಲ. ಅವ್ರಿಗೇನು ಕೆಲಸದ ಬಗ್ಗೆ ಒಂದು ನಿಮಿಷಕ್ಕೂ ಯೋಚನೆ ಇಲ್ಲ ಅವ್ರಿಗೆಲ್ಲ. ಬೇರೆ ಒಣ ರಾಜಕೀಯ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಅಂಥವ್ರ ಬಗ್ಗೆನೂ ಗಮನ ಹರಿಸ್ಬೇಕು ಇಲಾಖೆ ಮೇಲಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಿ ಈ ಥರ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಸರಿಪಡಿಸಿ, ಇದೇನು ಸಾರ್ವಜನಿಕ ಹಣ ದುರುಪಯೋಗ ಆಗಿದೆ ಅದನ್ನು ಮರಳಿ ಸಾರ್ವಜನಿಕರ ಹಣನ ಅಭಿವೃದ್ಧಿ ಕೆಲಸಕ್ಕಾಗಿ ಬಳಸ್ಬಿಟ್ಟು ಒಳ್ಳೆ ಕೆಲಸ ಆಗಲಿ. ನಿಮ್ಮಿಂದ ಆ ಒಂದು ನಡೆ ಸಿಗುತ್ತೆ ಅಂತಕ್ಕಂಥದ್ದನ್ನು ನಾವು ಕಾದು ನೋಡ್ತಾ ಇದ್ದೀವಿ. ನಿಮ್ಮ ಆದಷ್ಟು ಬೇಗ ನೀವು ಅದಕ್ಕೆ ಕ್ರಮ ಜರುಗಿಸ್ತೀರಾ ಅಂತ ನಾವು ಕಾದು ನೋಡ್ತಾ ಇದ್ದೀವಿ. ಮತ್ತೆ ಒಂದು ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.